Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಮಗಳು ಇದೆ ಎದ್ಲು ಬೆಳಗ್ಗೆ. ಇವತ್ತು ರವಿವಾರ ಆಗಿದ್ದರಿಂದ ಲೇಟಾಗಿ ಎದ್ವಿ ನಾವು ಕೂಡ. ಇನ್ನು ಬೇಗ ಚಳಿನೂ ಜಾಸ್ತಿನೇ ಇತ್ತು, ಹಾಗಾಗಿ ಮಕ್ಕಳು ಎದ್ದರೆ ಮತ್ತೆ ಆಚೆ ಹೋಗ್ತಾರೆ, ಚಳಿ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾವು ಏನು ಲೇಟಾಗಿ ಎದ್ವಿ. ಇವರು ಎದ್ದು ಆಟ ಆಡ್ತಾಯಿದ್ರು ನೋಡಿ, ನಮ್ಮ ಚಿನ್ನಿ, ನಮ್ಮ ಕೌಶಿಕ್. ಹಾಗೆಯೇ ನೋಡಿ, ಅವಳು ಕಟಿಂಗ್ ಮಾಡಿಸ್ಕೊಂತಿ ಹೆಂಗೆ ಮಾಡಿಸ್ಕೊಂತಿ ಅಂದರೆ ಆ ಥರ ತೋರಿಸ್ತಾ ಇದ್ಲು ನನ್ನ ಮಗಳು. ನಮಗಂತೂ ಫುಲ್ ಖುಷಿ ಆಯಿತು, ಅವರಪ್ಪ ಅಂತೂ ಫುಲ್ ಖುಷಿ ಪಡ್ತಾರೆ ಅವಳನ್ನು ನೋಡಿ ನೋಡಿ. ಹಾಗೆ ಎಲ್ಲ ಸ್ನಾನ ಅದನ್ನೆಲ್ಲ ಮಾಡಿ ಕುತ್ಕೊಂಡ್ವಿ. ಇನ್ನೇನು ಹೊರಡಬೇಕು ಅವ್ರ ಮನೆಗೆ, ಅವ್ರ ಅತ್ತೆಯರ ಮನೆಗೆ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ವಿ. ಅದು ಅವಳು ಮಾಡೋದು ಎಲ್ಲ ಆ್ಯಕ್ಟಿಂಗ್ ತೋರಿಸ್ಬೇಕಂದೆ, ಆದರೆ TV ಹಚ್ಚಿದ್ರು, ಸಾಂಗ್ ಹಚ್ಬಿಟ್ಟಿದ್ರು, ಅದಕ್ಕೆ ಮತ್ತೆ ಕಾಪಿರೈಟ್ ಏನಾದರೂ ಬರುತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಆ ಥರ ಕಟಿಂಗ್ ಮಾಡಿಸ್ಕೊತ ಅಂತೆ ನನ್ನ ಮಗಳು. ನನ್ನ ಮಗನೂ ನಗ್ತಾ ಇದ್ದ. ಇಬ್ಬರು ಹಾಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಆಮೇಲೆ ಸ್ನಾನ ಅದು ಎಲ್ಲ ಆಗಿತ್ತು, ತಿಂಡಿ ಅದನ್ನೆಲ್ಲ ತಿಂದ್ಕೊಂಡು ಹೋಗೋಣ ಅಂತ ಹೇಳಿ ಮತ್ತೆ ಬಂದಮೇಲೆ ಏನು ಕೆಲಸ ಮಾಡೋಕ್ಕೆ ಮನಸ್ಸು ಬರಲ್ಲ, ಅದಕ್ಕೆ ಎಲ್ಲ ಹೋಗೋವರೆಗೂ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಟ್ರಾಯ್ತು ಅಂತ ಹೇಳಿ ರೆಡಿಯಾಗಿ ಹೊರಟ್ವಿ. ನಾನು ಈ ಥರ ರೆಡಿಯಾಗಿದ್ದೆ, ನಮ್ಮ ಚಿನ್ನಿ ಈ ಥರ ರೆಡಿಯಾಗಿದ್ಲು. ಜುಟ್ಟು ನೋಡಿ ಅವಳದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಒಂದು 4 ಗಂಟೆ ಮಟ್ಟ ಅಷ್ಟೇ ಇರುತ್ತೆ ಜುಟ್ಟು, ಎಲ್ಲ ಹೋಗುತ್ತೆ ಅವಳದು. ತುಂಬಾ ಯಾವ ಥರ ಕಾಣ್ತಾ ಇದೆ ಏನು ಅಂತ ಹೇಳಿ ನನಗೂ ಒಂದು ಸ್ವಲ್ಪ ಏನೋ ತೆಗ್ಸೋಕ್ಕೆ ಮನಸ್ಸಿರಲಿಲ್ಲ. ನಮ್ಮ ಮನೇಲಿ ಯಾರೂ ಇಲ್ಲ ಈ ಥರ, ಇವಳದ್ದೇ ಫಸ್ಟ್ ಟೈಮ್ ಈ ಥರ ಕೂದಲ ಇರೋದು ನಮ್ಮ ಮನೆಯಲ್ಲಿ. ಅದನ್ನೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೊರಟಿದ ಮೇಲೆ ಹಾಗೆ ಹೋಗೋದೇನು ಅಂತ ಹೇಳಿ ಅವ್ರ ಅತ್ತೆಯವ್ರ ಮನೆಗೆ ಹೊಂಟಿದ್ವಲ್ವ, ಅವ್ರಿಗೆ ಏನಾದರೂ ಒಯ್ಯೋಣ ಅಂತ ಹೇಳಿ, ಬರಿಗೈಲಿ ಹೋಗಬಾರ್ದು ಅಂತ ಹೇಳಿ ಹಾಗೆ ಅಲ್ಲಿ ಸ್ವೀಟು ಒಂದು ಸ್ವಲ್ಪ ಬ್ರೆಡ್ಡು ಮತ್ತು ಡಾಣಿ ತೊಗೊಂಡು ಹೋದ್ವಿ. ಹೋದ್ಮೇಲೆ ಅವ್ರ ಮನೆಗೆ ಹೋದ್ವಿ. ಲೇಟ ಆಗಿಬಿಡ್ತು. ಇಲ್ಲೇ ನಾವು ಬಿಟ್ಟಿದ್ದು ಮನೆ 12:30ಗೆ ಬಿಟ್ಟಿದ್ವಿ. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಅಂದರೆ 2 ಗಂಟೆ ಆಯಿತು ಕರೆಕ್ಟಾಗಿ. ನಾವು ಅಂದ್ಕೊಂಡಿದ್ವಿ ಬೇಗ ಹೋಗಬೇಕು ಅಂತ ಹೇಳಿಬಿಟ್ಟು. ನಮ್ಮ ಮಾವನವರು ಹೊಂಟಿದ್ರು ಅವರು ಊರಿಗೆ. ಅವ್ರಿಗೂ ಮತ್ತೆ ಫೋನ್ ಮಾಡ್ತಾಯಿದ್ರು, ಬಂದ್ರಾ ಅಂತ ಹೇಳಿ. ಇಲ್ಲ, ಇನ್ನೂ ಬರ್ತಾಯಿದ್ದೀವಿ ಅಂತ ಹೇಳಿದ್ವಿ. ಲೇಟ್ ಆಗಿಬಿಡ್ತು, ನಾವು ಬರೋದೇ ಹೋಗೋದೇ ಲೇಟ್ ಆಗಿಬಿಡ್ತು. ಮತ್ತು ನೋಡಿ, ಅಲ್ಲಿ ಬಸ್ಸಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಬಸ್ ಇಳಿದು ಹೊಂಟಿದ್ವಿ, ಆವಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಇಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಮತ್ತು ಕೂದಲು ಮಾಮಗಳು ತೆಗಿಬೇಕಲ್ವ, ನಮ್ಮ ಕಡೆ ಪದ್ಧತಿನೇ ಆಗಿದೆ ಅದು. ನಮ್ಮ ಕಡೆ ಎಲ್ಲರೂ ಅದೇ ಥರನೇ ಮಾಡೋದು, ಪದ್ಧತಿ ಪ್ರಕಾರನೇ ಮಾಡ್ತಾರೆ. ನಾವು ಕೂಡ ಮತ್ತು ಇಲ್ಲಿ ಯಾರು ಊರಿಗೆ ಹೋದರೆ ಆಗಲ್ಲ, ಇವಾಗ ಅದಕ್ಕಂತಲೇ ಊರಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಹಿಂಗೆ ಅವ್ರ ಮಾಮ ಇದ್ರಲ್ವ, ಅವ್ರ ಅತ್ತೆ ಯಜಮಾನ್ರು ಅವರು ಇದ್ದರು, ಹಾಗಾಗಿ ಹೋಗಿ ಅಲ್ಲೇ ತೆಗೆಸ್ಕೊಂಡು ಬರೋಣ ಅಂತ ಹೊರಟ್ವಿ. ಅದೇ ನೋಡಿ ಅವ್ರ ಮನೆ. ಅವರು ನಾಗವಾರದಲ್ಲಿ ಇರ್ತಾರೆ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಪ್ಲೀಸ್ ಹೋಗಿ ಸಪೋರ್ಟ್ ಮಾಡಿ. PS couples ಅಂತ ಹೇಳಿ ನಾನು ಪಿನ್ ಮಾಡಿರ್ತೀನಿ ಅನ್ನೋ ಅವ್ರದ್ದು ಚಾನಲ್ ಇದೆ, ಹೋಗಿ ಸಪೋರ್ಟ್ ಮಾಡಿ. ಇದೇ ನೋಡಿ ಅವ್ರ ಮನೆ.
ಇದೆ ಅವ್ರ ಮನೆ ತುಂಬಾ ಚೆನ್ನಾಗಿದೆ ಅವ್ರದ್ದು ಕೂಡ. ಹೋಗಿ ಅಲ್ಲಿ ಸ್ವಲ್ಪ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ಲು ಅಂದರೆ ನನಗೆ ನಂಬೋಕ್ಕಾಗಲಿಲ್ಲ, ಇವಳು ಅಷ್ಟು ಚೆನ್ನಾಗಿ ಆಟ ಆಡಿದ್ಲು. ಎಲ್ಲಿಯಾದರೂ ಹೋದರೆ ಇವಳು ಒಂದು ಸಾರಿ ಹೋಗಿದ್ಲು ಆವಾಗ ಒಮ್ಮೆ ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಇದ್ದಾಗ ಹೋಗಿದ್ಲು. ಆದರೆ ಇವರೇ ನೋಡಿ ನಮ್ಮ ಮಾವ ಅಂದರೆ ನಮ್ಮ ಯಜಮಾನ್ರ ಅಂಟಿ ಗಂಡ ಅಂದರೆ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ. ಅವರು ಮತ್ತು ತಂಗಿ ಇವರು ಇವ್ರಿಗೆ ನಮ್ಮ ಯಜಮಾನ್ರಿಗೆ ತಂಗಿ ಅಂದರೆ ನಮ್ಮ ಅತ್ತೆ ಇದ್ದಾರಲ್ವ, ನಮ್ಮ ಅತ್ತೆ ಸಂಗೀತರ ಅಮ್ಮ ಅಕ್ಕ ತಂಗಿಯರು ಅಂದರೆ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ. ಅವ್ರ ಅತ್ತೆ ಹಾಗೆ ಫೋಟೋದೆಲ್ಲ ತೆಗಿತಾ ಇದ್ಲು. ಇವತ್ತು ಲಾಸ್ಟ್ ದಿನ, ಇವತ್ತು ಕೂದಲು ಇರಲ್ಲ ಅಂತ ಹೇಳಿ ಕಾಮಿಡಿ ಮಾಡಿ ಮಾಡಿ ಫೋಟೋದೆಲ್ಲ ಜಾಸ್ತಿನೇ ತೊಗೊಂಡ್ಲು ಅವಳು ಕೂಡ. ನಾನು ಫೋಟೋ ವಿಡಿಯೋ ಎಲ್ಲ ಹಾಕಿದೆ, ಶಾರ್ಟ್ ವಿಡಿಯೋ ಒಂದು ಮಾಡಿದ್ವಿ. ಎಷ್ಟು ವೈರಲ್ ಆಗ್ತು ಗೊತ್ತಾ ಅದು, ನನಗೆ ಗೊತ್ತೇ ಇರಲಿಲ್ಲ ಈ ಥರ ವೈರಲ್ ಆಗುತ್ತೆ ಅಂತ ಹೇಳಿ. ಇವಳಂತೂ ನಿಂತಿರ್ತಾನೆ ಇರಲಿಲ್ಲ ಅಲ್ಲಿ. ಅವ್ರ ಅಜ್ಜ ಊರಿಗೆ ಹೊಂಟರು, ಅವ್ರು ಹೋಗೋದಕ್ಕೆ ತಾನಂತೂ ನಾನು ಬರ್ತೀನಿ ಅಂತ ಹೇಳಿ ಖುಷಿ ಪಡ್ತಾಯಿತ್ತು. ಅವಳಂತೂ ಓಡಾಡೋದು ನೋಡಿಬಿಟ್ಟು ನನಗೆ ಆಶ್ಚರ್ಯವಾಯಿತು, ಏನಪ್ಪ ಇವಳು ಈ ಥರ ಓಡಾಡ್ತಾ ಇದ್ದಾಳೆ ಅಂತ ಹೇಳಿ. ನಾನು ನೋಡಿ ಅವ್ರ ಅಜ್ಜ ಪಾಪ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ ಅವ್ರಿಗೆ, ತುಂಬಾ ಅವರನ್ನು ಹಚ್ಕೊಂಡ್ಬಿಟ್ಟಿದ್ದಾರೆ. ಮೊನ್ನೆ ಒಂದು ಸಾರಿ ಮನೆಗೆ ಬಂದಿದ್ದರು, ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವತ್ತು, ಅದಕ್ಕೆ ಇವತ್ತಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅವರು ಹೊರಟರು. ಇವಳನ್ನು ನೋಡಿ ಇವಳು ಹೋಗ್ತೀನಿ ಅಂತ ನಿಂತ್ಕೊಂಡ್ಳು. ಮೊನ್ನೆ ಮಾತ್ರ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು, ನಾನು ಹೋಗ್ತೀನಿ ಅಂತ ಹೇಳಿ. ಇವತ್ತು ಅವ್ರ ಹತ್ರ ನೋಡಿ ಹೆಂಗೆ ಸುಮ್ಮನೆ ಕುಂತಿದ್ದಾಳೆ. ಹಾಗೆ ಒಂದೆರಡು ಫೋಟೋದೆಲ್ಲ ತೊಗೊಂಡ್ವಿ. ಏನೋ ಇವತ್ತು ಕೂದಲು ಇವತ್ತು ಹೋಗುತ್ತೆ ಅಂತ ಒಂದು ಸ್ವಲ್ಪ ಬೇಜಾರಿತ್ತು, ಆದರೆ ಪದ್ಧತಿ ಪ್ರಕಾರ ತೆಗಿಲೇಬೇಕಲ್ವಾ, ಹಾಗೆ ಬಿಟ್ಟರೆ ನಡೆಯಲ್ಲ ಅಂತ ಹೇಳಿ ತೆಗಿಸ್ಲೇಬೇಕು ಅಂತ ತೆಗೆಸಿದ್ವಿ ನೋಡಿ ಫ್ರೆಂಡ್ಸ್.
ಎಷ್ಟಾತು ಈಗ? 3 ಗಂಟೆ ಆಯ್ತು.
ಇನ್ನಿಂದ್ರ ಹಚ್ಚಾಕತ್ತಾರ ಅವ್ರ. ಅಲ್ಲಿ ಬನಶಂಕರಿ ಹೋಗಿಲ್ಲ, ಬಾ ಬಾ ಅಂತ ಒಂದ್ 10 ಗಂಟೆ ಮಟ್ಟ ಹಚ್ಚಾರ.
ಚೀನು ಚೀನು
ಇಲ್ಲಿ ಈ ಬೇಕಾದಂಗ್ ಬಿಡ್ತೀವಿ.
ಬರವಲ್ದ? ಯಾಕೆ ಬರವಲ್ದದ? ಬರವಲ್ದನುವ? ಹ್ಞೂ the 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 ಅದೇ ಅದೇ ಅದೇ. ಅವ್ರ ಅತ್ತೆ ಮತ್ತು ಅವ್ರಿಗಂತ ಹೇಳಿ ಪಾನಿಪುರಿ ಮಾಡಿದರು. ಪಾನಿಪುರಿ ಅದೆಲ್ಲ ತಿಂದ್ಕೊಂಡು ಆಮೇಲೆ ಅಣ್ಣ ಬಂದರು, ತೆಗಿಯೋಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿ.
ಎಲ್ಲಿ ಅಳ್ತಾಳೋ ಏನೋ ಅಂತ ನಾನು ಮಾಡಿದ್ದೆ, ಆದರೆ ಅಳಲಿಲ್ಲ ಅವಳು. ತುಂಬಾ ಚೆನ್ನಾಗಿ ಇದನ್ನು ಮಾಡಿದ್ಲು. ನಾನು ಜಾಸ್ತಿ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಅವಳು. ಆಮೇಲೆ ಸ್ವಲ್ಪ ಸುಮ್ಮನೆ ಇದ್ದು ಆಮೇಲೆ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅದಕ್ಕೆ ನಾನು ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ. ಫೈನಲಾಗಿ ಈ ಥರ ಆದ್ಲು ನೋಡಿ. ಇಲ್ಲಿ ನೋಡಮ್ಮ ಅಮ್ಮ. ತೆಗೆಸ್ಕೊಂಡು ಮತ್ತು 6:30 ಆಗಕ್ಕೆ ಬಂದಿತ್ತೇನೋ, ಆವಾಗ ಬಿಟ್ವಿ ನಾವು. ಬಿಟ್ಟು ಸ್ವಲ್ಪ ಮುಂದೆ ನಡ್ಕೊಂಡು ಬಂದ್ವಿ. ನಡ್ಕೊಂಡು ಬಂದಮೇಲೆ ಅಲ್ಲಿ ಬ್ರಿಡ್ಜ್ ಹತ್ರ ಹತ್ತಿದ್ವಿ. ಬಸ್ಸು ಹತ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಬಂದ ತಕ್ಷಣವೇ ಬರುವಾಗ 8 ಗಂಟೆ 8:15 ಆಯಿತು. ಅದಕ್ಕೆ ಅಡುಗೆ ಮಾಡೋಣ, ಬೇಗ ಊಟ ಮಾಡೋಣ ಅಂತ ಹೇಳಿ ಅಡುಗೆ ಅದೆಲ್ಲ ಮಾಡಿದ್ವಿ. ಮಾಡಿಕೊಂಡು ನೋಡಿ ನಮ್ಮ ಯಜಮಾನ್ರು ಮತ್ತು ನಮ್ಮ ಚಿನ್ನಿ ಎಲ್ಲರೂ ಕುತ್ಕೊಂಡಿದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಯಾವ ಥರ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು ಅಂತ ಹೇಳಿ. ಯಾವ ಥರ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅವರು ಇರಿ ಇರಿ ಅಂತ ಹೇಳಿದರು. ನಾವೇ ಇವಾಗ ಮತ್ತೆ ನಾಳೆ ಆಫೀಸ್ಗೆ ಹೋಗಬೇಕು, ಬೇಡ, ಮತ್ತು 2 ದಿನ ರಜೆ ಇರುವಾಗ ಬರ್ತೀವಿ ಅಂತ ಹೇಳ್ಕೊಂಡು ಬಂದ್ವಿ. ಫೈನಲಾಗಿ ಈ ಥರ ಅಲ್ಲೂ ನನ್ನ ಮಗಳು ನೈಟ್ ಊಟ ಅದೆಲ್ಲ ಮಾಡಿ ಇವತ್ತಿನ ದಿನ ಈ ಥರ ಇತ್ತು. ಎಲ್ರಿಗೂ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.